Hi hello welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದರೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವಿಶ್ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ವೀಡಿಯೋಸ್ ನಿಮಗೆ ಬರಬೇಕಂದ್ರೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲ ಹಾಕಿರ್ತಕ್ಕಂಥ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ಯಾಕೆ ಇಷ್ಟೊಂದು ವೀಡಿಯೋಸ್ ಲೇಟಾಗಿ ಹಾಕ್ತಾಯಿದ್ದೀರಾ ಏಕೆ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾಯಿದ್ದಾರೆ ನನಗೆ ಕೆಲವೊಬ್ಬರು. ಹಾಗೆ ಯೂಟ್ಯೂಬಲ್ಲಿ ಕೂಡ ಕಮೆಂಟ್ ಹಾಕಿ ನೀವು ನನ್ನ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಹೌದು, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹಂಗಾಗಿ ನಾನು ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ನನಗೆ ಹುಷಾರಿಲ್ಲದೆ ಇರೋದು ಅದು ಇದು ಅಂತ ತುಂಬ ಆಗ್ಬಿಟ್ಟಿದೆ ನನಗೆ. ಸೊ ಹಂಗಾಗಿ ನಾನು ವೀಡಿಯೋಸ್ ಯಾವುದು ಕರೆಕ್ಟಾಗಿ ಹಾಕೋಕ್ಕಾಗಲಿಲ್ಲ, ಆಗ್ತಾನೂ ಇಲ್ಲ. ನೆಕ್ಸ್ಟು ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ಫೈನಲಿ ನಾವು ಕೂಡ ಊರಿಗೆ ಬಂದಾಯಿತು. ಬಂದಮೇಲೆ ನಾ ಮನೆ ಕ್ಲೀನಿಂಗು ಅದು ಇದು ಅಂತ ಅದೇ ಕೆಲಸ ಆಗೋಯ್ತು ನೋಡಿ. ನಾವು ಗುರುವಾರ ಊರಿಗೆ ಬಂದ್ವಿ. ನೆಕ್ಸ್ಟ್ ಶುಕ್ರವಾರ ನನ್ನ ಪೂಜೆ ಸ್ಟಾರ್ಟ್ ಆಯಿತು ನೋಡಿ. ಯಾಕಂದರೆ ನಾನು ಆಲ್ರೆಡಿ ಮಂಗಳವಾರ ಪೂಜೆ ಬಿಟ್ಬಿಟ್ಟಿದ್ದೆ. ಸೊ ನೋಡ್ಬೋದು ನನ್ನ ಪೂಜೆ ಎಲ್ಲ ಮುಗಿಸಿ. ಆ್ಯಕ್ಚುಲಿ ನಮ್ಮ ಇವತ್ತು ಮ್ಯಾರೇಜ್ ಡೇ ಕೂಡ ಇತ್ತು, ನಮ್ಮ ಮದುವೆ ದಿನ. ಹಾಗೆ ಗಾಳೆಮ್ಮನ ದೇವಸ್ಥಾನದಲ್ಲಿ, ಅಮ್ಮನ ದೇವಸ್ಥಾನಕ್ಕೆ ನಾ ನನ್ನ ಯಾವಾಗಲೂ ಹೊಸಪೇಟೆಗೆ ಹೋದ್ರು ನಾನು ನಿಮ್ಗೆ ಅಮ್ಮನ ದರ್ಶನ ಮಾಡಿಸ್ಬಿಟ್ಟೆ ಹೋಗಿರ್ತೀನಿ. ಅದೇ ದೇವಸ್ಥಾನದಲ್ಲಿ ಅದೇ ಅಮ್ಮಂದು ಒಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಸೊ ನಾವು ಕೂಡ ಅಲ್ಲಿ ಬಂದು ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ತಗೊಂಡು, ಪ್ರಸಾದ ಮಾತ್ರ ಫ್ರೆಂಡ್ಸ್ ಅಲ್ಟಿಯಾಗಿತ್ತು, ಸ್ವರ್ಗನೇ. ಗೋಧಿ ಪಾಯಸ, ಅನ್ನ, ಸಾಂಬಾರು, ಏನು ಹೇಳ್ತೀರ, ನಾನು ಯಾವುದು ಬಿಡಲ್ಲ ನೋಡಿ ದೇವಸ್ಥಾನಕ್ಕೆ ಹೋದರೆ ಮಾತ್ರ. ಆಮೇಲೆ ನೆಕ್ಸ್ಟು ಮನೆಗೆ ಬಂದು ಅದು ಇದು ಕೆಲಸ ಅಂತ ಅದೇ ಸರೋಗ್ಬಿಡ್ತು ನಮಗೆ, ತಿಂಡಿ ಅದು ಅಂತೇಳಿ. ಹಾಗೆ ನಾನು ಬರ್ತಾ ಗೌರಿ ಅವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೆ. ಅಕ್ಕನ ಮಕ್ಕಳು ಊರಿಂದ ಎಲ್ಲ ಬಂದಿದ್ರಲ್ವ, ಬರ್ತಾನೆ ಬಂದುಬಿಟ್ಟಿದ್ರು. ಸ ಗನ್ ಸಂಗೀತ, ಗೌರಿ ನಾವೆಲ್ಲರೂ ಬಂದಿದ್ದಾರೆ. ನಾನು ಬರ್ತಾನೆ ಕರ್ಕೊಂಡು ಬಂದೆ. ಒಂದು ನಾಲ್ಕು ದಿನ ಇರ್ತಾರೆ ಅಂತೇಳಿ. ಮಕ್ಕಳು ರಜೆ ಬೇರೆ ಇತ್ತಲ್ವ, ಗೌರಿನೂ ತುಂಬ ದಿನ ಆಯಿತು ನಮ್ಮ ಊರಿಗೆ ಬಂದೇ ಇರಲಿಲ್ಲ. ಸೊ ಹಂಗಾಗಿ ನಾವು ಬೆಳಗ್ಗೆ ಎಲ್ಲ ನಾವು ಹೋಗಿ ಬಂದ್ವಿ ದೇವಸ್ಥಾನಕ್ಕೆ. ನಾನು, ನಮ್ಮ ಮನೆಯವರು, ನಮ್ಮ ಪಾಪುಗಳು ಮತ್ತು ನಮ್ಮ ತಮ್ಮ ಎಲ್ಲರೂ ಹೋಗಿ ಬಂದ್ವಿ. ಅವ್ರು ಇನ್ನೂ ಬೆಳಗ್ಗೆ ಸ್ನಾನ ಎಲ್ಲ ಮಾಡಿರಲಿಲ್ಲ, ಸೊ ಲೇಟಾಗಿ ಎದ್ದಿದ್ರಲ್ವ ಅದಕ್ಕೆ. ಆಮೇಲೆ ನೈಟ್ ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ನೋಡಿ ದೇ ಹಬ್ಬ ಮಾತ್ರ ಸಖತ್ತಾಗಿ ಜೋರಾಗಿ ಮಾಡ್ತಾಯಿದ್ದಾರೆ. ಒಂಬತ್ತು ವರ್ಷಕ್ಕೆ ಮಾಡ್ತಾಯಿರೋದು, ಅಂದರೆ ಒಂಬತ್ತನೇ ವರ್ಷದ ಜಾತ್ರೆ ಅಲ್ವಾ ಇದು. ಸೊ ಹಂಗಾಗಿ ಕ ವರ್ಷಕ್ಕೊಂದ್ಸಲ ಮಾಡೋದು ತುಂಬ ಚೆನ್ನಾಗೇ ಮಾಡ್ತಾರಂತೆ. ನಮ್ಮ ಫ್ರೆಂಡ್ ಕೂಡ ಹೇಳಿದ್ಲವಳು, ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಕಣ ಇದಕ್ಕೆಲ್ಲ ಅಂತೇಳಿ. ಲೈಟಿಂಗ್ಸ್ ಅಂತೂ ಸಖತ್ತಾಗಿ ಹಾಕಿದ್ದಾರೆ ನೋಡಿ. ನಮ್ಮ ಊರು ಜಾತ್ರೆ, ನಮ್ಮ ಅಮ್ಮನ ಜಾತ್ರೆ ಅಂದರೆ ನಮಗಂತೂ ಸಖತ್ತು ಇಷ್ಟ ನೋಡೋಕ್ಕೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ನಮಗಂತೂ ಇಷ್ಟ ಆಯಿತು. ಅದರಲ್ಲಿ ಬೇರೆ ಏನು ನಮ್ಮ ಮದುವೆ ಆದ ದಿನ ಕೂಡ ಅವತ್ತೇ ಇತ್ತು. ಸೊ ಹಂಗಾಗಿ ನಮಗೂ ಖುಷಿ ಆಯಿತು. ಬೆಳಗ್ಗೆ ನಮ್ಮ ನಮ್ಮಿಂದ ಏನಾದರೂ ಸಹಾಯ ಮಾಡೋಣ ಅಂತೇಳಿ ಅಕ್ಕಿ ಪಾಕೆಟ್ ಕೂಡ ಹಾಕಿ ಕಳಿಸಿದ್ದೆ ನಾನು ಮನೆಯಿಂದ. ಮನೆ ಲಾಸ್ಟ್ ಟೈಮೆಲ್ಲ ತಗೊಂಡಿದ್ದಿತ್ತಲ್ವ, ಅಮ್ಮಗೆ ಇರಲಿ ನಮ್ಮ ನಮ್ಮ ಕಡೆಯಿಂದ ಒಂದು ಚಿಕ್ಕ ಸಹಾಯ ಅಂತೇಳಿ ನಾವು ಮಾಡಿದ್ವಿ ನೋಡಿ. ಹಾಗೆ ನಾನು ಇಲ್ಲಿ ನಾನು ಸಂಗೀತ, ಅಮ್ಮ ಮತ್ತು ಗೌರಿ ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ.
ಯಾಕೆಂದರೆ ಅಮ್ಮ ಬೆಳಿಗ್ಗೆ ಬರಲಿಲ್ಲ, ಬೆಳಗ್ಗೆ ತಿಂಡಿ ಕೆಲಸ ಅಂತ ಅದೇ ಸರೋಗ್ಬಿಟ್ಟಿತ್ತು. ನನ್ನ ಪೂಜೆ ಅದು ಇದು, ನಾವು ಸಂಜೆ ಹೋಗೋಣ ಬಿಡಕ್ಕ ಅಂತ ಅಂದ್ಲು ಗೌರಿ. ಎಲ್ಲರೂ ನೋಡ್ಬೋದು, ಅಮ್ಮನ ದರ್ಶನ ಅಂತೂ ಚೆನ್ನಾಗಿ ಆಗ್ತಾಯಿದೆ. ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಇಲ್ಲೆಲ್ಲ. ತುಂಬ ಒಂಬತ್ತನೇ ವರ್ಷ ಜಾತ್ರೆ ಅಂತೇಳಿ ತುಂಬ ಚೆನ್ನಾಗಿ ಪ್ರಸಾದ ಅದು ಇದು ಅಂತೇಳಿ ಸಖತ್ತಾಗಿ ಮಾಡಿದರು. ತುಂಬ ಗಲಾಟೆ ಬೇರೆ, ಕ್ಯೂ ಎಲ್ಲ ಇತ್ತು. ಈಗ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಮೂರು ದಿನದ ಜಾತ್ರೆ ಇದು, ಅಷ್ಟೊಂದು ಚೆನ್ನಾಗಿ ಮಾಡಿದರು. ನೆಕ್ಸ್ಟ್ ನಮ್ಮ ನಾವು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಫೋಟೋ ಎಲ್ಲ ತಕ್ಕೊಂಡು ನಾ ನೆಕ್ಸ್ಟು ಕನ್ನಿಕಾ ಪರಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಮ್ಮ ತುಂಬ ಹೇಳ್ತಾಯಿದ್ರು, ಯಾಕೆ ಅಂದರೆ ನಾವು ಎಷ್ಟು ವರ್ಷ ಹಳೆ ಮನೆಯಲ್ಲಿ ಏನಿದ್ವಲ್ಲ, ಹಳೆ ಮನೆಗೆ ತುಂಬ ಹತ್ತಿರ ಆಗುತ್ತೆ, ಬೈ ವಾಕ್ ಹೋಗ್ಬೋದು ನಾವು ಅಲ್ಲಿಂದ. ಅಷ್ಟು ಅಲ್ಲಿ ಇದ್ರೂ ನಾವು ಹೋಗ್ತಾ ಇರಲಿಲ್ಲ, ಹೋಗೋಕ್ಕೆ ಆಗಿಲ್ಲ ನೋಡಿ ನಮಗಾದರೆ. ನಾನು ತಮ್ಮ ಹೋಗಿದ್ವಿ, ಬಟ್ ಅಮ್ಮ ಹೋಗೋಕ್ಕಾಗಿಲ್ಲ. ಸೊ ಹಂಗಾಗಿ ಹೋಗೇ ಇಲ್ಲಮ್ಮ ನಾನು ಅಂತ ಹೇಳಿದ್ಲು. ಹಾಗೆ ಬರ್ತಾ ಅಮ್ಮನೂ ಕನ್ನಿಕಮ್ಮ ಕನ್ನಿಕಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೆ. ಅಂದರೆ ಆ್ಯಕ್ಚುಲಿ ಅವತ್ತು ಕನ್ನಿಕಮ್ಮನ ಜಯಂತಿ ಮಾಡ್ತಾಯಿದ್ರೆ ನಮ್ಗೆ ಇನ್ನೂ ಖುಷಿ ಆಯಿತು. ಅಮ್ಮಗಂತೂ ಸಖತ್ ಇಷ್ಟ ಆಯಿತು ದೇವಸ್ಥಾನಕ್ಕೆ ಅದು ಇದು ಹೋಗಬೇಕು ಅಂದರೆ. ಅದಕ್ಕೆ ನಾವು ಅಮ್ಮನ ಎಲ್ಲೂ ಬಿಡೋದಿಲ್ಲ ದೇವಸ್ಥಾನಕ್ಕೆ, ಅಂದರೆ ಮೊದಲು ಕರ್ಕೊಂಡು ಹೋಗಿರ್ತೀವಿ. ಹಾಗೆ ನಾವು ಇಲ್ಲೆಲ್ಲ ಅಮ್ಮನ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಆ ಥರ ತಿನ್ಕೊಂಡು ನಾವು ಮನೆಗೆ ಹೋಗಿ ಮತ್ತು ಕೆಲಸ ಮುಗಿಸ್ಕೊಂಡು ಮಲ್ಕೊಳ್ಳೋಷ್ಟೊತ್ತಿಗೆ ಅದೇ ಕೆಲಸ ಆಯಿತು. ನೆಕ್ಸ್ಟ್ ಡೇ ನಾನು ಅಂದರೆ ಮೊಬೈಲ್ ಶಾಪ್ಗೆ ಬಂದೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾನು thirteen Redmi thirteen pro mobile ತಗೊಂಡೆ ಫ್ರೆಂಡ್ಸ್. ಯಾಕೆ ಅಂದರೆ ನನ್ನ ಮೊಬೈಲ್ ಹಾಳಾಗಿತ್ತು ನೋಡಿ ಮೊದಲು, ಸೊ ಹಂಗಾಗಿ ನಾನು ತಗೋಬೇಕಾಯಿತು. ನೋಡಿ ಚೆನ್ನಾಗಿದೆಯಾ?
ಖಾಲಿ ಬಾಟ್ಲಿ ಐತೆ ನೋಡ್ರಿ.
ದೂರ ಆಕತಿ ನಿಮಗೆ. ಬಸ್ ಸ್ಟ್ಯಾಂಡ್ ಹತ್ರ ಅದ, ಬಸ್ ಸ್ಟ್ಯಾಂಡ್ ಬಗ್ಲಿಗೆ ಇರೋದು ಅದು. ಯಾಕಂದ್ರೆ ಡ್ರಾಪ್ ಮಾಡೋದು ಮಾಡಿಸ್ತೀನಿ, ಇಲ್ಲ ಕಳಿಸ್ತೀನಿ ತಗ್ರಿ ಹುಡುಗನ. ನಿಮಗೆ ಯಾಕಂದ್ರೆ ಎಡವಟ್ಟು ಆಕತಿ.
ಮಾಮ್ಗ
ನೋ, ನನಗೆ
ಮಾಮ್ಗ ಕೊಟ್ಬಿಡು, ಖುಷಿ ಆಗ್ಬಿಡ್ದಲ್ಲ.
ನನಗೆ ಫ್ರೆಂಡ್ಸ್, ನಂದು ಮೊಬೈಲ್ ಒಂದಿತ್ತಲ್ವ, ಅದು ಎಲ್ಲ ಡ್ಯಾಮೇಜ್ ಆಗೋಗಿದೆ. ಸೊ ಹಂಗಾಗಿ ಮೊಬೈಲ್ ತುಂಬ ಅವಶ್ಯಕತೆ ಇತ್ತು. ಸೊ ಹಂಗಾಗಿ ನಾನು ಈ ಮೊಬೈಲ್ ತಗೊಳ್ಳೇಬೇಕಾಯ್ತು. ಒಂದು ಮೊಬೈಲಲ್ಲಿ ನನಗೆ ವೀಡಿಯೋಸು, ನನ್ನ ಜ್ಯುವೆಲರ್ಸ್ ಜ್ಯುವೆಲರಿ ಪಿಕ್ಚರ್ಸು.
ಅಲ್ಲಿ ತುಂಬ ಏನೋ ಡಿಸ್ಟರ್ಬೆನ್ಸ್ ಇತ್ತು. ಸೊ ಹಂಗಾಗಿ ನಾನು ವೀಡಿಯೋ ಅಲ್ಲಿಗೆ ಸ್ಟಾಪ್ ಮಾಡಿದೆ. ನನಗೆ ತುಂಬ ಅವಶ್ಯಕತೆ ಇತ್ತು ಫ್ರೆಂಡ್ಸ್. ನನಗೆ ಒಂದೇ ಮೊಬೈಲಲ್ಲಿ ನನ್ನ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ, ನನ್ನ ಜುವೆಲರ್ಸ್ ಪಿಕ್ಚರ್ ಜುವೆಲರ್ಸ್ ಪಿಕ್ಚರ್ಸ್ ಆಗಿರ್ಬೋದು, ಸಾರಿ ಪಿಕ್ಚರ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಸ್ಟೋರೇಜ್ ಫುಲ್ ಆಗ್ತದೆ. ಸೊ ಹಂಗಾಗಿ ನನಗೆ ಅವಶ್ಯಕತೆ ಅಂದರೆ ಅವಶ್ಯಕತೆ. ಲಾಸ್ಟ್ ಮೊಬೈಲ್ ಹೋದಾಗಿಂದ ನನ್ನ ತುಂಬ ಬೇಜಾರಾಗ್ಬಿಟ್ಟಿತ್ತು. ನಾನು ಒಂದರಲ್ಲೇ ಸದ್ಯ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೆ. ತುಂಬ ಕಷ್ಟ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನನಗಾದ್ರೆ ಅದು ಒಂದು ಮೊಬೈಲ್ ಇರೋದಕ್ಕೆ. ಲಾಸ್ಟ್ ಟೈಮ್ ನಾನು ಎಲ್ಲ ಅದು ಡ್ಯಾಮೇಜ್ ಆಯಿತು ಆಯಿತು ಸಿಕ್ಕಾಪಟ್ಟೆ ಬೇಜಾರಾಗೋಗಿತ್ತು. ಅದಕ್ಕೆ ನಾನು ಒಂದು ಸ್ವಲ್ಪ ಚಿಕ್ಕ ಮಟ್ಟದ್ದು ತಗೊಂಡಿದ್ದೀನಿ, ನಾನೇನು ದೊಡ್ಡ ಮಟ್ಟದ್ದು ತಗೊಂಡಿಲ್ಲ. ಇದು ತಗೊಂಡಿರೋದು ಕೂಡ ಇ ಎಮ್ ಐಲೇ ತಗೊಂಡಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಾನು ಈ ಶಾಪಲ್ಲಿ ಜನನಿ ಮೊಬೈಲ್ ಶಾಪಲ್ಲಿ ಆಲ್ಮೋಸ್ಟ್ ಎಲ್ಲ ಎಲೆಕ್ಟ್ರಿಕಲ್ ಐಟಮ್ಸ್ ಎಲ್ಲ ಇಲ್ಲೇ ತಗೊಳ್ಳೋದು ನಾನು. ಸೊ ಹಂಗಾಗಿ ಅಕ್ಕ ನೀವು ಬನ್ನಿ ಅಕ್ಕ ನಾನು ಮಾಡಿಕೊಡ್ತೀನಿ ಅಂತಂದರು ಬ್ರದರ್ ಕೂಡ. ಹೋಗಿ ನೆಕ್ಸ್ಟ್ ನಾನು ಮೊಬೈಲ್ ತಗೊಂಡೆ. ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ ಮೊಬೈಲು. ನಂದು ಅದೇ ಹೇಳಿದ್ನಲ್ಲ ದೊಡ್ಡ ರೇಂಜ್ದೇನೆಲ್ಲ. ಆ್ಯಕ್ಚುಲಿ ನನಗೆ ಈಗ ಫ್ರಿಜ್ಜ್ ತಗೋಬೇಕು ಅನ್ನೋದು ಭಾಳ ಇತ್ತು ನನಗೆ. ಮೊಬೈಲ್ ಬೇಡ ಬಿಡು ಅಂತ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಹರಿ ಇದು ಸದ್ಯಕ್ಕೆ ಬೇಡ ಫ್ರಿಜ್ಜು, ಇರಲಿ ತಗೊಂಡ್ಬಿಡು ಮೊಬೈಲು, ನೆಕ್ಸ್ಟ್ ಇನ್ನೊಂದು two three E M Is ಮುಗಿದ್ರೆ ನಾನು ನೆಕ್ಸ್ಟ್ ಫ್ರಿಜ್ಜ್ ತಗೋಬೋದು ನೀನು ಅಂತ ಹೇಳಿದ್ರು ಅವನು. ನಮ್ಮ ಅವ್ರ ಬ್ರದರ್ ಕೂಡ ಹಂಗೆ ಅಂದರು, ಅಕ್ಕ ಇರಲಿ ತಗೊಳ್ಳಿ ಅಕ್ಕ, ನೀವೇನು ಕಟ್ತಾ ಇರ್ತೀರಿ, ಏನು ಪ್ರಾಬ್ಲಮ್ ಇಲ್ಲ, ಏನು ನಿಮ್ದು ಯಾವುದು ಡಿವ್ ಇಲ್ಲ ಏನಿಲ್ಲ, ತಗೊಳ್ಳಿ, next two E M Is ಆದಮೇಲೆ ನೀವು ತಗೊಳ್ಳಿವ್ರಂತೆ ಫ್ರಿಜ್ಜು ಆಯಿತು, ಈಗ ಅವಶ್ಯಕತೆ ಇದೆ ಅಂತೀರ ಮೊಬೈಲ್ ತಗೊಳ್ಳಿ ಅಂದರು. ಯಾಕಂದರೆ ನನಗೆ ಫ್ರಿಜ್ಜು ಅವಶ್ಯಕತೆ ಇದೆ, ತುಂಬ ಹಾಳಾಗಿದೆ ಫ್ರಿಜ್ಜು ನಮ್ಮದು. ಮಕ್ಕಳಿಗೆ ಐಸ್ ಕ್ರೀಮ್ ಅದು ಇದು ಏನು ಮಾಡೋಕ್ಕಾಗ್ತಾಯಿಲ್ಲ, ನನ್ನ ಫಲೂಡ ಮಾಡೋಕ್ಕಾಗ್ತಾಯಿಲ್ಲ, ಕೆಲವೊಂದು ಕೋಲ್ಡ್ ಐಟಮ್ಸ್ ಏನು ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರಿಜ್ ಸರಿ ಇಲ್ಲದೆ ಇರೋದಕ್ಕೆ. ನಡೆಸಬೇಕು ನಡೆಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನಾದರೆ. ಹಾಗೆ ನೆಕ್ಸ್ಟ್ ನಾನು ಮಿಯಾ ಫ್ಯಾಷನ್ಗೆ ಬಂದೆ. ನನ್ನ ತಮ್ಮ ಶೂ ಕೊಡಿಸು ಅಂತ ಭಾಳ ದಿನ ಆಯಿತು ಹೇಳಿ, ಸೊ ಹಂಗಾಗಿ ಅಲ್ಲಿ ತಗೊಳ್ಳೋಣ ಅಂತ ಬಂದ್ವಿ ನೋಡಿ.
ಬ್ರೋ ಅಂತಂದೆ
ಅದೆಷ್ಟು ಶೂ ತಗಂತೀಯ ಏನೋ?
ಯಾವ ಥರ ನಿಂದು?
ಹ್ಞೂ, ಚೆನ್ನಾಗದಾವೆ, ಅವನ್ನೇ ಹಾಕ್ಕೊಂಡ್ರೆ ಆಯಿತು.
ಚೆನ್ನಾಗದವು, ಯಾಕೆ ನೋಡಿ ಗೊತ್ತಾಗ್ತದೆ.
ಚೆನ್ನಾಗದಾವೆ, ಅದಕ್ಕಿಂತ ಶೂ ಹಾಕ್ಕಂತೀಯೇನ ನೀನು? ಹಾಂ,
ನಾನು ತಗೊಳೋದೇ ಜಾಸ್ತಿ ಏನು ನಿನ್ನಂಗೆ ಬೇರೆ.
ಲಾಸ್ಟ್ ಟೈಮ್. ಹಾಂ, ಯೂಟ್ಯೂಬ್ ಯೂಟ್ಯೂಬ್ ಚಾನೆಲ್.
ನೈನ್
ಏ ಸಾಕು, ಯಾವುದೋ ಒಂದು ನೀನು ಆರಿಸ್ತೀಯ
ಸರಿ, ಇವು ಚೆನ್ನಾಗಿರ್ತವೆ.
ನೋಡಿ ಫ್ರೆಂಡ್ಸ್. ನನಗೆ ಅಲ್ಲಿ ಕ್ರಾಕ್ಸ್ ಇತ್ತು, ಸೊ ಅಂದರೆ ಕೊಡಿಸಿಲ್ಲ ಲಾಸ್ಟ್ ಟೈಮು. ಚೆನ್ನಾಗಿತ್ತು ಕ್ರಾಕ್ಸಲ್ಲಿ, ಈ ಸಲ ಕ್ರಾಕ್ಸೇ ಇಲ್ಲ, ಅದು ಎಲ್ಲ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಎಲ್ಲ ಆಲ್ಮೋಸ್ಟ್ ನಾನೆಲ್ಲ ಚಪ್ಪಲೆಲ್ಲ ತಗೊಳ್ಳೋದು ಇಲ್ಲೇ ಫ್ರೆಂಡ್ಸ್. ನೋ ಕ್ರ್ಯಾಕ್ಸ್ ಇಲ್ಲ, ಚೆನ್ನಾಗಿತ್ತು ಫ್ರೆಂಡ್ಸ್, ಅದು ಕ್ರಾಕ್ಸ್ ಇಲ್ಲ. ಓಕೆ, ಲಾಸ್ಟ್ ಟೈಮ್ ನಾನು ಮದುವೆಲಿ ಇದೇ ಥರ ತಗೊಂಡಿದ್ದು ಚಪ್ಪಲ್. ನೋಡಿ, ಇದು ಗೋಲ್ಡ್ ಕಲರ್ ಇದೆ, ಬಟ್ ಏನು ಮಾಡ್ತೀಯಾ ಬ್ರೋ? ಅದು ಕ್ರಾಕ್ಸ್ ಟೈಪ್ ಇತ್ತಲ್ಲ, ಅದು ಇಲ್ವಾ shoe? Crocs ladies. Okay okay okay, ಇಲ್ಲಿದೆ ಫ್ರೆಂಡ್ಸ್.
ಆ್ಯಕ್ಚುಲಿ ನನಗೆ ಇದು ಇಷ್ಟ ಇಷ್ಟ ಆಗಿತ್ತು ನೋಡಿ, ಚೆನ್ನಾಗಿದೆ. ಬಟ್ ಜೀನ್ಸ್ ವೇರಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಬಟ್ ಈಗ ಪೈಸೆ ಇಲ್ವಲ್ಲ ಫ್ರೆಂಡ್ಸ್, ಕಾಸು ಇಲ್ವಲ್ಲ ಫ್ರೆಂಡ್ಸ್, ದುಡ್ಡು ಇಲ್ವಲ್ಲ ಫ್ರೆಂಡ್ಸ್. ಸೊ ಈಗ ನಾವು ತಗೋಬಾರ್ದಲ್ಲ ಫ್ರೆಂಡ್ಸ್, ಅದಕ್ಕೆ ತಗೊಳೋದಿಲ್ಲ ಫ್ರೆಂಡ್ಸ್ ನಾವೆಲ್ಲ. ನೋಡಿ, ಇದನ್ನು ಚೆನ್ನಾಗಿದೆ. ಇದು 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 ಸಿಕ್ಕಾಪಟ್ಟೆ ಹೈಟ್ ಆಯಿತು, ಬಟ್ ಇರಲಿ, ಬೇಡ. ಇದು ಆ್ಯಕ್ಚುಲಿ ನಾನು ಇದೇ ಥರ ನೋಡಿದ್ದು. ಇದರ ಪ್ರೈಸ್ ಬಂದು ಸಿಕ್ಕಾಪಟ್ಟೆ ಚೀಪ್ ಅಲ್ಲಿ ಇದೆ. ಇದು ತೋರಿಸ್ತೀನಿ ನಿಮಗೆ ನೋಡಿ, ಟೂ ಡಬಲ್ ನೈನ್, ಓಕೆನಾ? ಚೆನ್ನಾಗಿತ್ತು, ಬಟ್ ಈಗ ಬೇಡ, ಈಗ ಎಲ್ಲಿಗೂ ಹೋಗಲ್ವಲ್ಲ ನಾವು, ಸೊ ಹಂಗಾಗಿ ಬೇಡ ಫ್ರೆಂಡ್ಸ್, ಇರಲಿ, ನೆಕ್ಸ್ಟ್ ತಗೊಳ್ಳೋಣ, ಓಕೆನಾ? ನೋಡಿ, ನಾವು ಇಲ್ಲಿ ಮೊಬೈಲ್ ತಗೊಂಡು ಬಂದ್ವಿ. ನೋಡಿ, ನಾವು ಇಲ್ಲಿ ಮೊಬೈಲ್ ತಗೊಂಡು ಬಂದ್ವಿ. ಓಕೆ, ಇಲ್ಲಿ ಇವನು ನೋಡಿದ್ರೆ ಚಪ್ಪಲ್ ಶೂ ನೋಡ್ತಾ ಇದ್ದಾನೆ. ಇದಂತೂ ಮುಗಿಯೋದೇ ಇಲ್ಲ. ಅಲ್ಲ, ಒಂದು ಮೂರು ನಾಲ್ಕು ಸಲ ಬಂದಿದ್ದೀವಿ. ಶೂ ನೋಡಿ ನೋಡಿ ವಾಪಸ್ ಹೋಗಿದ್ವಿ, ಯಾಕಂದರೆ ಚೆನ್ನಾಗಿರಲಿಲ್ಲ ಯಾವುದೋ ಶೂ. ಸೊ ಹಂಗಾಗಿ ಈ ಸಲ ತಗೋತಾ ಇದ್ದೀನಿ. ಬಟ್ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಇದು ಚೆನ್ನಾಗೈತೆ,
ಹಾಂ ನೋಡಿ ಫ್ರೆಂಡ್, ಚೆನ್ನಾಗಿದೆ.
ಕಂಫರ್ಟ್ ಐತೆ.
ಪೈಸೆ ಎಷ್ಟಮ್ಮ ಅದು? ಹಲೋ, ಎಕ್ಸ್ಕ್ಯೂಸ್ ಮೀ, ಪೈಸೆ ಎಷ್ಟು?
ಏನಾದರೂ ಫಿಫ್ಟಿ ಫಿಫ್ಟಿ ಎಷ್ಟಿದ್ರು
ನಮ್ಮ ಅಪ್ಪನ ಹಣೆಗೂ ಕೊಡೋದಿಲ್ಲ ನಾನು. ಎಷ್ಟು?
ಸ್ಪಾರ್ಕ್ಸು.
ಹಾಂ, ಸ್ಪಾರ್ಕ್ಸು.
ಹ್ಞೂ,
ಸೊ ನೋಡಿ ಫ್ರೆಂಡ್ಸ್, ನನಗೆ ಒಂದು ಚಪ್ಪಲ್ ಕೊಡ್ಸಂದರೆ ಕೊಡಿಸಿಲ್ಲ, ಇವನಿಗೆ ನಾನು ಶೂ ಕೊಡಿಸ್ಬೇಕಂತೆ. ನೋಡಿ, ನನಗೆ ಅಲ್ಲಿ ಕ್ರಾಕ್ಸ್ ಇದ್ದಾವೆ, ಕ್ರಾಕ್ಸ್ ಕೊಡಿಸು ನನಗೆ, ನಾನು ಇದನ್ನು ಕೊಡಿಸ್.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಹೋದ್ಸಲ ಕೊಡ್ಸಿದ್ದೆ ಎಲ್ಲ
ಯಾವಾಗ ಕೊಡಿಸಿದೀಯ?
ಮದುವೆ ತಗೊಂಡೆಲ್ಲ.
ಮದುವೆ ಫ್ರೆಂಡ್ಸ್, ಅದೇ ಅಲ್ಲಿ ತೋರಿಸಿದ್ನಲ್ಲ, ಅದೇ ಅದೇ. ಓಕೆ, ಅದೇ ಇರಲಿ ಇರಲಿ, ಕೂಲ್ ಕೂಲ್ ಕೂಲ್, ಓಕೆನಾ? ಸರಿ ಆಯಿತು, ಸರಿ ಫ್ರೆಂಡ್ಸ್, ಆಯಿತು, ಅವನೇ ಕೊಡಿಸಿದ್ದೇನೆ ತಗೊಳ್ಳಿ, ಇರಲಿ.
ಅಲ್ಲ, ಕೊಡಿಸಿಲ್ಲ ಅಂದ್ಬಿಟ್ಟೆ. ಹಾಂ ನೋಡು, ಇದ ಇದ
ಅದು ಬ್ಲೂ
ಹ್ಞೂ, ಬ್ಲೂ ಇಷ್ಟ ಆಗಲ್ಲ.
ಬ್ಲೂ. ಈಗ ನನಗೆ ಫೋನ್ ಕೂಡ ಬ್ಲೂ ಅಂತ ತಗೊಂಡಿದೆಯಾ ತಾನೆ?
ಬ್ಲೂ ಇರಬೇಕು.
ಇರಲಿ ತಗೋ, ಆಯಿತು, ಇರಲಿ ಫ್ರೆಂಡ್ಸ್.
ಈ ಬ್ಲೂ ಯಾರು
ಯಾವ ಚೆನ್ನಾಗಿದೆ ಬ್ಲೂ, ಇದು ಗ್ರೇ, ಇದು ಬ್ಲೂ, ಓಕೆನಾ?
ಇದು ಚೆನ್ನಾಗಿದೆ.
ಅದು ನಂಗೆ ಇಷ್ಟ ಇಲ್ಲ ಪೂಜೆ.
ಇದು ಇದು ಗಲೀಜು ಕಾಣುತ್ತೆ, ಇದು ಗಲೀಜು ಕಾಣುತ್ತೆ. ನಾನು ಟೆನ್ ನಂಬರ್ ತಗೊಂಡ್ಬಿಡ್ತೀನಿ ಬಿಡಿ, ಟೆನ್ ಫ್ರೀ ಸುಮ್ಮನೆ.
ಹಾಂ,
ಟೆನ್ನ ತಗೊಳೋದು ಬೆಸ್ಟ್ ಸುಮ್ಮನೆ.
ನೋಡಿ, ಚೆನ್ನಾಗಿದ್ದಾವೆ ಎಲ್ಲ, ಆಲ್ಮೋಸ್ಟ್ ಚೆನ್ನಾಗಿದ್ದಾವೆ.
ಹಾಗೆ ನೆಕ್ಸ್ಟ್ ನಾವು ಫೋಕಸ್ ಮಾರ್ಟಿಗೆ ಹೋಗಿದ್ವಿ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಫೋನ್ ಡಿಕ್ಕಿಲಿಟ್ಟು ಹೋಗಿಬಿಟ್ಟಿದ್ದೆ. ಹಾಗೆ ನಮ್ಮ ಖುಷಿಗೆ ಅವಳು ರಿಂಗ್ ಕೇಳ್ತಾಯಿದ್ರು, ಅವಳಿಗೆ ಬೇಡ ಅಂತ ಸುಮ್ಮನಾಗಿದ್ದೆ. ಮತ್ತು ಇವನು ಇರಲಿ ಬಿಡು ತಗೊಂಡ್ಬಿಡೋಣ ಅಂತ ತಗೊಂಡ. ತುಂಬ ಖುಷಿ ಪಟ್ಲು ಅವಳಾದರೆ. ನಮ್ಮ ಬೊಬ್ಬು ಕೂಡ ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ. ಹಾಗೆ ಅವರು ಊರಿಗೆ ಹೋಗ್ತಾ ಇದ್ದಾರೆ. ಕೊಪ್ಪಳದಲ್ಲಿ ನಮ್ಮ ಶರಣ್ ಮದುವೆಗೆ ಏನು ಹೋಗಿದ್ದಾರಲ್ಲ ಲಾಸ್ಟ್ ಟೈಮು, ಅಲ್ಲಿ ನಮ್ಮ ಚಿಕ್ಕಪ್ಪರದ್ದು ಒಂದು ಮನೆ ಪ್ರವೇಶ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅವರು. ಅಮ್ಮ ಅವಳು ರೆಡಿ ಆಗ್ತಾ ಇದ್ದಾಳೆ ಅನಿಸುತ್ತೆ. ಅವನೇನೋ ಇಲ್ಲಿಗೆ ಬಂದಿದ್ದ ಅಮ್ಮ ಅಮ್ಮ ಅನ್ಕೋತಾ ನೋಡ್ಬೋದು. ಹಾಗೆ ಇಲ್ಲಿ ನಾನು ಅವತ್ತಿನ ವಿಡಿಯೋನು ಕಂಪ್ಲೀಟ್ ಮಾಡಿದೆ. ನಾನಿಲ್ಲಿ ನೆಕ್ಸ್ಟ್ ಡೇ ವಿಡಿಯೋನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವಿಲ್ಲಿ ಸ್ವಲ್ಪ ತುಂಬ ಬೇಗನೆ ಮಾಡಬೇಕಿತ್ತು. ಬಿಸಿಲು ಸ್ಟಾರ್ಟ್ ಆದ ತಕ್ಷಣ ಇಲ್ಲಿ ಅನ್ನದ ಸಂಡಿಗೆ ಅಂತ ಮಾಡ್ತಾಯಿದ್ದೀವಿ ನಾವು. ನಮಗೆ ಭಾಳ ಇಷ್ಟ ನಮ್ಮ ಊರಲ್ಲಿ, ಅಂದರೆ ನಮ್ಮ ತವ್ರ ಮನೆಯಲ್ಲಿ ತುಂಬ ಮಾಡ್ತಾಯಿದ್ವಿ ನಾವು ಇದನ್ನು. ಸಖತ್ ಇಷ್ಟ ಅಂದರೆ ಇಷ್ಟ ನಮಗೆ. ಅಂದರೆ ಬಿಸಿ ಅನ್ನ ಮಾಡಿಬಿಟ್ಟು ಮಾಡ್ತಾರೆ ಇದನ್ನು. ತಂಗಳನ್ನ ಆರಿದನ್ನದ್ರಲ್ಲೇನು ಮಾಡಲ್ಲ ನಾವು. ಅದಕ್ಕೋಸ್ಕರ ಅಕ್ಕಿ ಎಲ್ಲ ತರಿಸ್ಬಿಟ್ಟು ಅಜ್ಜಿ ಹಂಗೆ ಮಾಡ್ತಾಯಿದ್ಲು ಊರಲ್ಲಿ. ನಾವು ಕೂಡ ಇಲ್ಲಿ ನಾನು ಬೆಳಿಗ್ಗೆ ಬೇಗನೆ ಎದ್ದಿದ್ದೆ. ಬೇಗ ಎದ್ದು ಎಲ್ಲ ರಾತ್ರಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಈರುಳ್ಳಿ ಎಲ್ಲ ಹಾಕಿ ಇದು ಮಾಡಿದ್ರೆ ಅನ್ನದ ಮುಟ್ಗೆ ಮಾಡಿ ಇಟ್ಟರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ಉಪ್ಪತ್ತೇನು ಇರ್ತಾರೆ ಅಲ್ವಾ, ಫಾಸ್ಟಿಂಗ್ ಮಾಡಿದವ್ರಿಗೆ ಇದು ಅನ್ನದೆಲ್ಲ ಊಟ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಬೇರೆ ಹಾಕಬೇಕು. ನಾನು ನನಗೆ ಇದೇ ಭಾಳ ಇಷ್ಟ. ಸೊ ಹಂಗಾಗಿ ನಾನು ಇದನ್ನೇ ಹಾಕ್ತೀನಿ. ಅದು ತೆಳ್ಳನ ಹಪ್ಪಳ ಎಲ್ಲ ಸಂಡಿಗೆ ಎಲ್ಲ ಮಾಡೋಕ್ಕಾಗಲ್ಲ ನನ್ನಿಂದ. ಅದನ್ನೆಲ್ಲ ಮಳಸ್ಬಿಟ್ಟು ಅದು ಸ್ವಲ್ಪ ರಿಸ್ಕಿ, ನಾನು ಅದಕ್ಕೆ <laughs> ಜಾಸ್ತಿ ರಿಸ್ಕ್ ತಗೊಳ್ಳಲ್ಲ. ಇದು ಆದರೆ ಅನ್ನ ಮಾಡಿ ಇಡ್ಬೋದು, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ನಿಜ, ನೀವು ಮನೇಲಿ ಟ್ರೈ ಮಾಡಿ. ಬೇಕು ಅಂದರೆ ನಾನು ನಿಮ್ಗೆ ಈ ರೆಸಿಪಿ ಹಾಕ್ತೀನಿ, ಕಮೆಂಟ್ ಹಾಕಿ ನಿಮ್ಗೆ ಏನಾದರೂ ಅನ್ನ ಅನ್ನದ ಸಂಡಿಗೆ ರೆಸಿಪಿ ಏನಾದರೂ ಬೇಕು ಅಂದರೆ. ಅಮ್ಮ ಊರಲ್ಲಿ ಇದ್ಲಲ್ವ, ನಾನು ಒಬ್ಬಳಿಗೆ ನನ್ನಿಂದನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದು ನಾಲ್ಕು ಸೇರು ನಾಲ್ಕು ಸೇರು ಮಾಡ್ಕೊಳ್ಳೋಣ, ಒಂದು ಹತ್ತು ಸೇರು ಹದಿನೈದು ಸೇರು ಮಾಡ್ಕೊಳ್ಳೋಣ, ಒಂದು ವರ್ಷ ಒಪ್ಪತ್ತು ಇಟ್ಕೊಂಡು ತಿನ್ಬೋದು ಅಂತೇಳಿ ನಾವಿಲ್ಲಿ ರೆಡಿ ಮಾಡ್ಕೊಂಡ್ವಿ. ಒಂದು ನಾಲ್ಕು ಕೆ ಜಿದು ಮೊನ್ನೆ ಒಂದಿನ ಹಾಕಿದ್ವಿ, ಇನ್ನೂ ಒಂದು ನಾಲ್ಕು ಕೆ ಜಿದು ಇನ್ನೊಂದು ನೆಕ್ಸ್ಟ್ ಡೇ ಹಾಕಿದ್ವಿ. ಚೆನ್ನಾಗಾಗಿದ್ದಾವೆ ಸಂಡಿಗೆ ಮಾತ್ರ, ಸೂಪರ್ ಆಗಿದ್ದಾವೆ. ಟೇಸ್ಟ್ ವೈಸ್ ಕೂಡ ಖಾರ ಖಾರವಾಗಿ ಸ್ವಲ್ಪ ಈರುಳ್ಳಿ ಅಲ್ಲಿ ಅಲ್ಲಿ ಈರುಳ್ಳಿ ಹಾಕಿರ್ತೀವಲ್ಲ, ಅದು ತುಂಬಾ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ನೀವು ಸ್ವಲ್ಪ ಮಜ್ಜಿಗೆ, ಅದು ಮೊಸರುಕಾಯಿ ಮಾಡ್ತಾರಲ್ಲ ಮಜ್ಜಿಗೆಕಾಯಿ, ಅದನ್ನು ಮಾಡಿ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಆಗಿದೆ, ಇದೊಂದು ಸ್ವಲ್ಪ ಸಂಡಿಗೆ ಒಂದು ಸ್ವಲ್ಪ ಆಗಿದೆ. ಸ್ವಲ್ಪ ಹಪ್ಪಳ ಮಾಡ್ಕೋಬೇಕು, ಇನ್ನೂ ಇದ್ದಾವೆ ಅವು ಇವು ಎಲ್ಲ ಮಾಡೋದು ಮಾಡ್ಕೋಬೇಕು. ನನಗೆ ಟೈಮ್ ಇಲ್ಲ, ಬಿಡುವಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನಾಗಿದ್ದೀನಿ. ನೋಡ್ಬೋದು ನಾನಿಲ್ಲಿ ಈ ಥರ ಇಡ್ತಾಯಿದ್ದೀನಿ. ನೀವು ಮುಟ್ಗಿ ಥರ ಮಾಡಿಬಿಟ್ಟು ಈ ಥರ ಕೈಲಿ ಮುರಿದು ಇಡ್ತೀನಂದರೂ ಓಕೆ, ನಾನು ಇದೇ ಥರ ಇಡ್ತೀನಿ. ಇದಾದರೆ ಸ್ವಲ್ಪ ಬೇಗ ಒಣಗುತ್ತೆ. ಈ ಥರ ಗಟ್ಟಿ ಗಟ್ಟಿ ಉಂಡೆ ಮಾಡಿ ಮುರಿದು ಮುರಿದು ಇಟ್ಟರೆ ಒಂದು ಸ್ವಲ್ಪ ಲೇಟಾಗಿ ಒಣಗುತ್ತೆ ಅಷ್ಟೇ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದ್ದಾವೆ, ಯಾರು ಕಂಡುಬಿಡಬೇಡಿ ಫ್ರೆಂಡ್ಸ್, ನಿಜ ಚೆನ್ನಾಗಿದೆ. ಒಣಗ್ ಒಣಗಿಬಿಟ್ರೆ ಸಾಕು, ಎಣ್ಣೆಲಿ ಹಾಕಿದ್ರೆ ಅದು ಬೇಗ ಅರಳುತ್ತೆ. ನಾನು ನೆಕ್ಸ್ಟ್ ನಿಮಗೆ ಒಂದಿನ ಎಣ್ಣೆಲಿ ಕರ್ದಿರೋ ಸಂಡಿಗೆನೂ ತೋರಿಸ್ತೀನಿ. ನಮ್ಮ ಖುಷಿ ಇನ್ನೂ ಮಲಗಿದ್ಲು ಆಗಲೇ, ಆಮೇಲೆ ಎದ್ದು ನಿಧಾನಕ್ಕೆ ಅವಳು ಬರ್ತಾ ಇದ್ದಾಳೆ. ಇದು ಬಿಸಿದು ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಹಾಗೆ ಮಾಡ್ತಾಯಿದ್ವಿ, ಬಿಸಿ ತಿಂದ್ಬಿಡ್ತಾಯಿದ್ವಿ ನಾವಾದರೆ.
ಹಾಗೆ ಇಲ್ಲಿ ನಮ್ಮ ಖುಷಿ ಮತ್ತು ನಮ್ಮ ಪುಟ್ಟ ಇಬ್ಬರು ನೋಡಿ ಹೆಂಗೆ ಹೊಡೆದಾಡ್ತಾರೆ ಅಂದೆ ಫ್ರೆಂಡ್ಸ್. ನಿಜ ತಲೆ ತಲೆ ಹಿಡ್ಕೊಂಡು ಕೂದಲು ಕೂದಲು ಹಿಡ್ಕೊಂಡು ಹೊಡೆದಾಡ್ತಾ ಇದ್ದಾರೆ ನೋಡಿ. ಇಲ್ಲಾಂದರೆ ನಿಜ ನಮ್ಮ ಖುಷಿ ಭಾಳ ರೌಡಿ ಅಂದ್ರೆ ರೌಡಿ ಆಗಿಬಿಟ್ಟಿದ್ದಾಳೆ ನೋಡಿ. ಸಖತ್ ಜಗಳ ಗಂಟೆ, ಅವ್ರ ಅಣ್ಣನಂತೂ ಏನೇನು ಉಳ್ಸೋದಿಲ್ಲ ನೋಡಿ. ಹೆಂಗೆ ಮಾಡ್ತಾ ಇದ್ದಾಳೆ ಅಂದರೆ ಒಂದು ಐದು ನಿಮಿಷನೂ ಮನೇಲಿ ಮಲ್ಗಕ್ಕೂ ಬಿಡೋದಿಲ್ಲ ನೋಡಿ ಫ್ರೆಂಡ್ಸ್. ಅಷ್ಟು ಜೀವ ತಿಂತಾರೆ ಇಬ್ಬರು ಮನೇಲಿ. ಅವನು ಇವಳಿಗೆ ಹೊಡಿತಾನೆ, ಇವಳು ಅವನಿಗೆ ಹೊಡಿತಾಳೆ ನೋಡಿ ಫ್ರೆಂಡ್ಸ್. ಇಂಥ ಮಕ್ಕಳಿದ್ರೆ ನಮ್ಮ ಗತಿ ಹೆಂಗೆ ನೋಡಿ, ಐದು ನಿಮಿಷನೂ ನೆಮ್ಮದಿಯಾಗಿರೋಕೆ ಬಿಡಲ್ಲ. ಅದಕ್ಕೆ ಅಲ್ವಾ ಮಕ್ಳು ಅನ್ನೋದು. ನಾವು ಮಾಡಂದರೆ ಮಾಡ್ತೀವ ಹೇಳಿ? ಮನೇಲಿ ಮಕ್ಕಳಿದ್ರೆ ಚಂದ್ರ, ಜಗಳ ಆಡಿದರೆ ಚಂದ್ರ, ಹಂಗಂತೇಳಿ ಕೂದಲು ಕೂದಲು ಹಿಡ್ಕೊಂಡೆಲ್ಲ ಹೊಡೆದಾಡಬಾರ್ದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಇತ್ತು ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾನು ನೆಕ್ಸ್ಟು ವೀಡಿಯೋ ಹಾಕ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಮಂತಿಂದ ಸ್ಕೂಲ್ ಓಪನ್ ಆಗ್ತಾ ಇದೆ. ನೆಕ್ಸ್ಟ್ ಆಲ್ರೆಡಿ ಸ್ಕೂಲ್ ಟ್ಯೂಷನ್ ಎಲ್ಲ ಸ್ಟಾರ್ಟ್ ಆಗಿದೆ ನಮ್ಮ ಖುಷಿಯವ್ರದ್ದು ಕೂಡ. ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದರೆ ಅಂತೂ ಮುಗ್ದೇ ಹೋಯ್ತು ನಮ್ಮ ಕತೆ ಇನ್ನು ಅಷ್ಟೇ ಇನ್ನು. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much, thanks for watching ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.